ನಿಮ್ಮ ಮುಂದೆ ಸತ್ಯನೇ ಹೇಳ್ತೀನಿ, ಹೇಳಿ ಏನಾಯಿತು ಅಂತ ಎಲ್ಲ ಹೇಳಿದ್ವಿ.
ಸರ್, ಜುಲೈ ಇಪ್ಪತ್ತೆರಡನೇ ತಾರೀಕು ಏನಾಯ್ತು ಅಂತ ದೊಡ್ಡಬಳ್ಳಾಪುರದಲ್ಲಿ?
ಒಂದು ವಿಷಯ ಹೇಳ್ತೀನಿ ಕೇಳಿ. ಖಂಡಿತ ಅದು ಒನ್ಸ್ ಎಸ್ ಪಿ ಕರೆದು ನೋಡಿ ಸರ್, ಇಷ್ಟೇ ವಿಷಯ, ನಾವೆಲ್ಲ ಕಲಾವಿದರು, ಕೆಲವೊಂದು ಆಗಬಾರ್ದು ಆಗಿದೆ. ಈಗ ಇಲ್ಲಿ ಪ್ರೀತಿಯಿಂದ ಕರೆದಾಗ ಬಹಳ ಪ್ರೀತಿ, ರಾಖಿಯವರು ಪ್ರೀತಿಯಿಂದ ಕರೆದಿದ್ದಾರೆ, ಬಂದಿದ್ವಿ, ಏನಕ್ಕೆ ವಿಶ್ವಾಸಕ್ಕೆ ಬಂದಿರೋದು. ಸೊ ಹಂಗಿದ್ದಾಗ ಎಲ್ಲೋ ಒಂದು ಕಡೆ ಆಗಬಾರ್ದು ಒಂದಷ್ಟು ಘಟನೆ ನಡೆದಾಗ ತುಂಬ ಜನ ದೊಡ್ಡವರು ಸಹಿತ ಫೋನ್ ಮಾಡಿದ್ರು. ಯಾಕೆ ನಾನು ಇಪ್ಪತ್ತೆರಡು ಇಪ್ಪತ್ನಾಲ್ಕು ಲಕ್ಷಕ್ಕೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಯಾವ ವಿಷಯನೂ ಹೊರಗಡೆ ಬರದೇ ಇದ್ದಂಗೆ ಬಹಳ ಪ್ಲಾನಾಗೆ ನಾನು ಹ್ಯಾಂಡಲ್ ಮಾಡಿದೆ. ಯಾಕೆಂದರೆ ನನ್ನ ಉದ್ದೇಶ ಯಾರಿಗೂ ತೊಂದರೆ ಮಾಡೋದಲ್ಲ. ಇಪ್ಪತ್ತೈದು ಏನಾಯಿತು ಅಂದರೆ ಜಗದೀಶ್ ಅವ್ರು ವೀಡಿಯೋ ಮಾಡಿ ಏನೋ ಹೇಳಿದ್ರು. ಸೊ ಹೇಳಿದಾಗ ಸೊ ಈ ಕ್ಲಾರಿಟಿ ಕೊಡೋದ್ರೆ ಕಷ್ಟ ಆಗುತ್ತೆ ಅಂತ ಹೇಳ್ಕೊಂಡು ನನಗೆ ಮಹೇಶ್ ಸಹಿತ ನನ್ನ ಸ್ನೇಹಿತರೆಲ್ಲ ಕೇಳ್ಕೊಂಡ್ರು. ಸರಿ ತಾಳಪ್ಪ ಮಾತಾಡ್ತೀನಿ ಅಂತ ಪುಣ್ಯಾತ್ಮನ್ಗೆ ಹೇಳಿದೆ. ನಾವು ಗುಟ್ಟಾಗೆ ಮುಗಿಸೋಣ ಅಂತ ಇದ್ವಿ ಸರ್. ಆ ಪುಣ್ಯಾತ್ಮ ತಗೊಂಡೋಗಿ ಲೈವ್ ಮಾಡಿಬಿಡ್ತು. ಆ ಅಪ್ಪನ ಬಾಯಿ ಮುಚ್ಚೋಕ್ಕಾಯ್ತದ ಈ ಪ್ರಪಂಚದಲ್ಲಿ? ನನ್ನ ಸ್ನೇಹಿತರೆ, ನಾನು ನೇರವಾಗಿ ಒಂದ್ಸಲ ಭೇಟಿ ಮಾಡಿಲ್ಲ ಜಗದೀಶ್ ಅವ್ರನ್ನ, ಆ ವ್ಯಕ್ತಿ ನನಗೆ ಗೊತ್ತಿಲ್ಲ. ಸೊ ಮಾಡಿದಾಗ ನಾನು ನಿಲ್ಲಿಸ್ತಾ ಇದ್ರೆ ಇನ್ನಷ್ಟು C M ask me, C M ಉತ್ತರ ಕೊಡಿ, ಹೋಮ್ ಮಿನಿಸ್ಟರ್ ಉತ್ತರ ಕೊಡಿ ಅಂತ ಇಟ್ಕೋತಾರೆ. ಅದಾಗದ್ ಬೇಡ ಅಂತ ನಾನು ಮಾತಾಡಿ ಸಮಾಧಾನ ಮಾಡಿಟ್ಟೆ. ಅದನ್ನು ಅವ್ರು ರೆಕಾರ್ಡ್ ಮಾಡಿ ಹಾಕಿದ್ರು. ಆ ಪ್ರೋಗ್ರಾಮ್ಗೆ ಹೋದಾಗ ಆಗಿದ್ದು ನಿಜ. ಅದೇನಾಗುತ್ತೆ ಎಲ್ಲ ಕ್ಲಿಯರ್ ಆಗುತ್ತೆ. ಆ್ಯಂಡ್ ಇನ್ನೊಂದೇನು ಅಂದರೆ, ಇವತ್ತು ರಾಜ್ಯ ಸರ್ಕಾರದ ಅತಿ ಹುದ್ ದೊಡ್ಡ ಹುದ್ದೆಲಿದ್ದವ್ರು ಕೂಡ ಇಂಥ ಗೂಂಡಾಗಿರಿ ನಡಿಬಾರ್ದು ಅಂತ ಈಗ ಹದಿನೈದು ನಿಮಿಷದಿಂದ ಫೋನ್ ಮಾಡಿ ಕೂಡ ಹೇಳಿದ್ರು, ಎಲ್ಲ ಆಗಿದೆ. ಆ್ಯಂಡ್ ಇನ್ನೊಂದೇನು ಅಂದರೆ, ಒಂದು ಮಾತು ನಾನು ರಕ್ಷಕ್ಕೆ ಈ ಮೂಲಕ ನಾನು ಕೇಳ್ಕೊಳ್ಳೋದೇನು ಅಂತ ಹೇಳಿದ್ರೆ, ಏನೇ ಆಗಿದ್ರು ಅಲ್ಲಿ ಪ್ರೋಗ್ರಾಮಲ್ಲಿ ರಕ್ಷಕ್ಕಿದ್ದಾಗ ಒಂದು ಮಾತು ಹೇಳ್ಬೋದಾಗಿತ್ತು ಅಂತ ನನ್ನ ತಲೆಯಲ್ಲಿ ಕಾಡಿತ್ತು. ನಾವು ಕ್ಲಿಯರ್ ಮಾಡ್ಕೊಳ್ತೀವಿ, ಈಗ ಏನು ಸಮಸ್ಯೆ ಏನಾಗಿಲ್ಲ. ಯಾವತ್ತಿಗೂ ರಕ್ಷಕ್ ನನ್ನ ಅತ್ಯಂತ ಆಪ್ತ ಸ್ನೇಹಿತ, ತಮ್ಮನೇ. ಬಟ್ ಒಂದು ನನಗೆ ಅದೊಂದು ನೋವಿತ್ತು, ಅಲ್ಲಿ ಜೊತೆಲಿ ಇದ್ದಾಗ ಒಂದು ಮಾತು ಹೇಳ್ಬೋದಾಗಿತ್ತ ಅನ್ನೋದೊಂದು ನನ್ನ ತಲೆಯಲ್ಲಿ ಕಾಡಿದ ನಿಜ. ಆ ಕಾರಣಕ್ಕೆ ಏನೋ ಒಂದು ಕಡೆ ಏನಾಗುತ್ತೆ, ಯಾರೂ ಮಾಡ್ಲ್ವಲ್ಲ, ಜೊತೆಲಿ ಸ್ನೇಹಿತ ಮಾಡ್ಬಿಡಲ್ಲ, ನೆಕ್ಸ್ಟ್ ಯಾವ್ದಾರು ರಕ್ಷಕ್ ಯಾವ್ದಾರು ಇವೆಂಟ್ ಕರೆದ್ರೆ ಹೆಂಗೆ ಅನ್ನೋದು ಮನ್ಸಿಗೆ ಬಂತು. ಅದು ಬಿಟ್ಟರೆ ವೈಯಕ್ತಿಕ ದ್ವೇಷ ಇಲ್ಲ. ನಾವು ಸಾಲ್ವ್ ಮಾಡ್ಕೋಬೇಕು ಅಂದಾಗ ನಾವು ಕೂತ್ ಆಮೇಲೆ ಇನ್ನೊಂದೇನು ಗೊತ್ತಾ, ಹಾಗೆ ಮನುಷ್ಯ ಏಡ್ಸಿದ್ರೆ ಹದಿಮೂರು ವರ್ಷ ಬದುಕ್ಬೋದು, ಈಗ ಒಯ್ದ್ರೆ ಐದು ನಿಮಿಷ ಬದುಕಕ್ಕಾಗಲ್ಲ. ನಾವು ಮಾತಾಡ್ಕೊಂಡು ಸಾಲ್ವ್ ಮಾಡ್ಕೋತೀನಿ ಎಷ್ಟೊತ್ತು ಅದೇನಿಲ್ಲ. ಇದಕ್ಕಿಂತ ಸಾವಿರಾರು ವಿಚಾರ ನಾನು ರಕ್ಷಕ್ ಮಾತಾಡಿದ್ವಿ. ಯಾವತ್ತೂ ರೆಕಾರ್ಡ್ ಮಾಡೋ ಪ್ರಕ್ರಿಯೆ ರಕ್ಷಕ್ ಮಾಡಿಲ್ಲ. ನಾನು ಏನು ರಕ್ಷಕ್ ಮಾಡಿದ್ದೀನಿ ಅಣ್ಣ? ಅಣ್ಣ ನಾನು ಮಾಡಿಲ್ಲ ಅಣ್ಣ, ದೇವ್ರಾಣೆ ಮಾಡಿಲ್ಲ ಅಣ್ಣ.
ಮಾಡಿಲ್ಲ, ಸತ್ಯವಾಗ್ಲೂ ಮಾಡಿಲ್ಲ. ನಾನು ಆವಾಗಲೇ ಎಲ್ಲರ ಮುಂದೆ ಹೇಳ್ದಂಗೆ ನಾನು ಅದನ್ನೇ ಹೇಳಿದೆ, ತುಂಬಾ ಮಾತಾಡಿದ್ವಿ.
ಸೊ ಹಂಗಿತ್ತು. ಹಂಗಿದ್ಮೇಲೆ ಆಯಿತಾ, ಹಂಗಿದ್ದ ಮೇಲೆ ಇದು ಈ ಥರ ಆದತ್ತಂದರೆ ಆ ಒಂದು ಎಲ್ಲೊಂದು ಕಡೆ ನಂಬಿಕೆಗಳು ಹೋಗುತ್ತೆ. ಈ ಜನ್ರೇಷನ್ ನಂಬಿಕೆ ಉಳಿಯಲ್ಲ, ಅದು ಉಳಿಬೇಕು. ಆ್ಯಂಡ್ ಅದಕ್ಕಿಂತ ಹೆಚ್ಚಾಗಿ ಕ್ಲಿಯರ್ ಮಾಡ್ಕೊಳ್ಳೋಂಥದ್ದಿರುತ್ತೆ. ಬಟ್ ಒಂದು ಮಾತು ನಾನು ಹೇಳ್ತೀನಿ, ನಾನು ಒಂದೇ ಮಾತು ಹೇಳೋದು, ನನಗೆ ಯಾರೋ ಇವತ್ತು ಒಂದು ಮಾತು ಇವತ್ತು ಫೋನ್ ಮಾಡಿ ರಕ್ಷಕರ ಸ್ನೇಹಿತರೊಬ್ರು ಫೋನ್ ಮಾಡಿದ್ರು. ತುಂಬ ಖುಷಿಯಿಂದ ಇವತ್ತೊಂದು ಅರ್ಧ ಗಂಟೆ ಮಾತಾಡಿದೆ ಈ ಸಂಜೆ ಬರ್ಬೇಕಾದ್ರೆ ಅಲ್ಲೇ.
ಕಡಿತೈತಾ ಕಡಿತೈತಾ ಬರ್ಬೇಕಾ ಹೆಂಗಾರ?
ಭಾಳ ಒಳ್ಳೊಳ್ಳೆ ವಿಚಾರಗಳೇ ಹೇಳಿದ್ರು. ಹಿಂಗಿದ್ದಾಗ ರಕ್ಷಕ್ ಸಿನಿಮಾ ಮಾಡಲಿ, ಹಿಂಗಿದ್ದಾಗ ಇಂಥ ವಿಚಾರಗಳು ನಾನು ಕಾಣಿಸ್ಕೋಬಾರ್ದು ಅಂತಲೂ ಇಷ್ಟಪಡ್ತೀನಿ. ಯಾಕೆಂದರೆ ಒಂದು ಮಾತು ಹೇಳ್ತೀನಿ, ಒಂದು ಸಿನಿಮಾ ಮಾಡೋದಲ್ಲ ಸರ್, ತಲುಪಿಸೋದು ಮುಖ್ಯ. ನಾನು ಮೂರ್ನಾಲ್ಕು ಸಿನಿಮಾ ಮಾಡಿ ರಿಲೀಸ್ ಮಾಡಿರೋದ್ರಿಂದ ನನಗೆ ಅದನ್ನೆಲ್ಲ ಸೇಲ್ ಮಾಡೋದ್ರಿಂದ ನಂಗೆ ಕಷ್ಟ ಸುಖಗಳು ಗೊತ್ತಿದೆ. ರಕ್ಷಕ್ ಇದು ಹೊಸದಾಗಿರೋದ್ರಿಂದ ಸಿನಿಮಾದ ಒಂದು ರಾಜಕೀಯ ರಿಯಲ್ ರಾಜಕೀಯಕ್ಕಿಂತ ದೊಡ್ಡದಾಗಿರುತ್ತೆ. ಅದು ರಕ್ಷಕ್ ಅರ್ಥ ಮಾಡ್ಕೋತಾರೆ ಅಂತ ನಾನು ಭಾವಿಸ್ತೀನಿ. ಆಗಿರೋದನ್ನ ನಾವು ಮಾತಾಡ್ಕೊಂಡು ಕ್ಲಿಯರ್ ಮಾಡ್ಕೊಳ್ತೀವಿ. ಬಟ್ ನಾನು ರಕ್ಷಕ್ಕಿಂತ ಬೆಳಗ್ಗೆ ಏನು ಆನ್ಸರ್ ಎಕ್ಸ್ಪೆಕ್ಟ್ ಮಾಡಿದ್ದೆ ಅದು ಹೇಳ್ತೀನಿ. ಇದು ನನ್ನ ತಲೆಯಲ್ಲಿ ಕಾಡ್ತಾ ಇರೋದು.
ನೀವು ಬೆಳಗ್ಗೆ ಮಾಧ್ಯಮ ಕೇಳಿದಾಗ ಎಸ್ ಆಗಿದೆ, ಅದೇನು ಚರ್ಚೆ ಆಗಿದೆ ಅದಾಗಿದೆ ಬಿಡಿ, ನಾವು ಮಾತಾಡ್ಕೊಂಡು ಕ್ಲಿಯರ್ ಮಾಡ್ತೀವಿ ಅಂತ ರಾತ್- ರಕ್ಷಕ್ ಹೇಳ್ಬಿಟ್ರೆ ಈ ಪ್ರಶ್ನೆ ಬರ್ತಿಲ್ಲ. ಕರ್ಪೂರ ಹಚ್ತೀನಿ ಅಂತೆಲ್ಲ ಅಂದಾಗ ಅಣ್ಣ ಕರ್ಪೂರ ಅಲ್ಲ ಹಚ್ಚೋದಲ್ಲ, ಬೇಕಾದ್ರೆ ನಾಲ್ಗೆ ಮೇಲೆ ಇಟ್ಬಿಡ್ನ ಕಣಣ್ಣ ನಾನು ಹೇಳಿದೆ. ಯಾಕೆಂದರೆ ನನಗೆ ಅದು ಬಂದಾಗ see it's a direct hit ಅದು. I don't want to take that, ನಾನು ತಗೊಳಕ್ಕೆ ರೆಡಿ ಇಲ್ಲ. And if want to ask anything about Darshan sir fan, ನನಗೆ ಆ ವ್ಯಕ್ತಿ ಸ್ಟಾರ್ಡಮ್ ಬಗ್ಗೆ ಖುಷಿ ಇದೆ, ಹೀಸ್ ಎ ಹೀರೋ. ಬಟ್ ಏನಾಗುತ್ತೆ, ಎಲ್ಲೋ ಒಂದು ಕಡೆ ಕೂತ್ಕೊಂಡಾಗ ಅವ್ರ ಹೆಸರಿಗೆ ಮಸಿ ಬಳಿಯೋ ಪ್ರಯತ್ನ ಆಗ್ತಿದೆ. ಇವತ್ತು ಯಾರು ಗೊತ್ತಾ, ಈಗ ಹದಿನೈದು ನಿಮಿಷದಿಂದ ಬರೋದು ರಾಜ್ಯ ಸರ್ಕಾರದ ಅತಿ ದೊಡ್ಡ ಹುದ್ದೆಲ್ಲಿದ್ದವ್ರು ಫೋನ್ ಮಾಡಿ Pratham ಎಂಟರ್ಟೈನ್ ಮಾಡಬೇಡಿ, ಸೀರಿಯಸ್ಲಿ ಇಮಿಡಿಯೇಟ್ ಒಬ್ಬ ಎಸ್ ಪಿ ಆಕ್ಷನ್ ತೊಗೊಂಡು ಫರ್ದರ್ ಏನು ಬೇಕು ಮಾಡಿಟ್ಟಿದ್ದಾರೆ. I respect I P S officer ಒಬ್ಬ ಬಾಬಾ ಬಾಬಾ ಸರ್. ಸೊ ಮಾಡಿರೋದ್ರಿಂದ ಅದೇನಾಗುತ್ತೆ ಲೀಗಲಿ ಅದಾಗುತ್ತೆ, ಕಲಾವಿದ್ರಿಗೆ ಅದಾಗಬಾರ್ದು. ಆಮೇಲೆ ಏನು ಗೊತ್ತಾ, ಇದೆಲ್ಲ ಏಯ್ಟೀಸ್ ನೈಂಟೀಸ್ ದಶಕದ ರೌಡಿಸಮ್ ಸಿನಿಮಾಗಳು ನಡೆಯೋದು, ಮಚ್ಚು ತೋರಿಸ್ಬಿಡ್ದು ಏಯ್ ಅಫ್ತಾ ಮಡಗು ಇವೆಲ್ಲ ನಡೀತಿತ್ತು. ಈಗ ಅವೆಲ್ಲ ನಡೆಯಲ್ಲ. ಆ್ಯಂಡ್ ನಾನು ಅದನ್ನು ಮಾಡಬೇಕು ಅಂತ ಇಷ್ಟ ಇರಲ್ಲ ಸರ್. ಇನ್ನೊಂದು ವಿಷಯ ಇಲ್ಲ ಸರ್, ಯಾರಿಗೆ ಅರ್ಥ ಆಗೋರು ಪುಣ್ಯಾತ್ಮರಿಗೆ ಒಂದು ಮಾತು ಹೇಳ್ತೀನಿ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಇಪ್ಪತ್ತೆರಡು ಆದಾಗ ನಾನು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಅಷ್ಟು ಎಸ್ ಪಿ ಸಹಿತ ಅದೆಲ್ಲ ಮೆಸೇಜ್ ಮಾಡಿದಾಗ ನಾನು ಅದೇ ದಿನ ಕಂಪ್ಲೇಂಟ್ ಕೊಟ್ಟರೆ ವಿಷಯ ಬೇರೆ ರೂಪ ತಗೋತಾ ಇತ್ತು ಸರ್, ಬೇರೆಯವ್ರಿಗೆಲ್ಲ ಸಮಸ್ಯೆ ಆಗ್ತಿತ್ತು. ನನ್ನೆಲ್ಲ ದೊಡ್ಡ ಮನುಷ್ಯ ದೊಡ್ಡತನ ಇರೋದಕ್ಕೆ ನಾನು ಯಾವುದೂ ಹೋಗಿಲ್ಲ ಸರ್. ತಪ್ಪು ಮಾಡಿದವ್ರಿಗೆ ಆಗುತ್ತೆ, ಬಟ್ ಒಂದೇನು ಅಂದರೆ ನಾನು ರಕ್ಷಕಿಂದ ಏನು ಎಕ್ಸ್ಪೆಕ್ಟ್ ಮಾಡಿದೆ ಅಂತ ಅದನ್ನು ಹೇಳ್ತೀನಿ ಪ್ರಾಮಾಣಿಕವಾಗಿ. ಅಲ್ಲಿದ್ದಾಗ ಅಟ್ಲೀಸ್ಟ್ ಆ ನಡೆದಿದ್ದು ರಕ್ಷಕ್ ನೋಡಿದಾಗ ಅಟ್ಲೀಸ್ಟ್ ಒಂದು ಮಾತು ಹೇಳಿದರೆ, ಇಲ್ಲ ನಾವು ಮಾತಾಡ್ಕೊಂಡು ಸಾಲ್ವ್ ಮಾಡ್ಕೋತೀವಿ ಬಿಡಿ ಅಂತ ಹೇಳಿದ್ರೆ ನಾನು ಮಾತಾಡ್ತಾ ಇರಲ್ಲ. ಇಲ್ಲ ಅಲ್ಲೇನೂ ಆಗಿಲ್ಲ ಪ್ರಾ ಅದು ಅಥವಾ ಆಮೇಲೆ ಕರ್ಪೂರ ಹಸ್ತಿ ನೀವೆಲ್ಲ ಬಂದಾಗ ಏನಾಗುತ್ತೆ ಅಂದರೆ, ಸಿ ನಾನು ಹೇಳ್ತಾರೆ ಸುಳ್ಳು ಅಂತ ಆಗುತ್ತೆ. ನಾನು ಯಾಕೆ ಸುಳ್ಳು ಹೇಳಿ, why should I, and ಯಾಕೆ ಬೇಕು ನನಗೆ ಅದು? ಸಿ ಇದು ಇಂಥ ಹಂತಗಳೆಲ್ಲ ದಾಟಿ ಬೆಳೆದಿರ್ತೀವಿ ಸರ್. ಒಂದು ಸಿನಿಮಾ ಪ್ರೊಡಕ್ಷನ್ ಅಂದರೆ ಇನ್ನೂರು ಕುಟುಂಬ ಊಟ ಮಾಡುತ್ತೆ ಸರ್. ನೀವು ಒಂದು ಸಂಸ್ಥೆ ನಿಮ್ದು ಹೇಗೆ ಮಾಡ್ತೀರೋ, ನೀವು ಹೆಂಗೆ ಸಂಸ್ಥೆ ಕಟ್ಟಿದಿರೋ, ಇನ್ನೂರು ಕುಟುಂಬ ಊಟ. ನನಗೆ Pratham ಏನು ಮಾಡಿದ್ಯಾ ಅಂತ ಹೇಳಿದ್ರೆ ಕೆಲವು ಹೆಮ್ಮೆಗಳು ಅನುಭವಿಸೋಕೆ ನಂತರ ಬಹಳಷ್ಟಿದೆ ಸರ್. ಹೀಗಿದ್ದಾಗ ಹ್ಞೂ ಬಿಡೋಣ ಆಯಿತು, ಹೊಡಿಬೇಡ ಅಣ್ಣ, ಹೊಡಿಬೇಡ ಕಣಣ್ಣ, ಏನು ಅವಾಜ್ ಆಗ್ತಿಲ್ಲ ಅಣ್ಣ, ರೌಡಿಸಮ್ ಮಾಡ್ತೀಯಾ, ಗಣ್ಣಲ್ಲೇ ಮಾಡ್ತೀಯಾ, ಯಾಕೆ? ಚಿಕ್ಕ ಹುಡುಗ ನಾನು, ಪುಟ್ಟ ಮಗು ಇರು, ಮೂರು ಸಿನಿಮಾ ಮಾಡಿದ್ದೀನಿ, ಆರು ಕೋಟಿ ಸಾಲ ಸಿಗಾಕಬಿಟ್ಟಿದ್ದೀವಿ, ಬಿಟ್ಬಿಡಪ್ಪ ನನ್ನ ಮೇಲೆ ದೌರ್ಜನ್ಯ ಮಾಡಬೇಡಿ, ಮಾಧ್ಯಮದವ್ರೆ ಮಾಡೋದು ಹಂಗೆ ನೀವು. ಸೊ ಆಗಿದೆಲ್ಲ ಬಿಟ್ರಿ, ನಾನು ರಕ್ಷಕ್ ಮಾತಾಡ್ಕೊಳ್ತೀವಿ. ನನಗೆ ಒಪಿನಿಯನ್ ಬೇಸರ ಇರೋದು ನಿಜ, ನಾವು ಮಾತಾಡ್ಕೊಂಡು ಕ್ಲಿಯರ್ ಮಾಡ್ತೀನಿ. ರಕ್ಷಕ್ ಮೇಲೆ ಯಾವತ್ತೂ ನಂಗೆ ಅಸಮಾಧಾನ, ಹೀಸ್ my sweet brother. ಆತನ ಬಹಳಷ್ಟು ವಿಚಾರಗಳಲ್ಲಿ ನನ್ನ ಜೊತೆಲಿ ನಿಂತಿರೋದು ನಿಜ. ಎರಡು ಮಾತು, ಏ ಸೈಲೆನ್ಸ್ ಇರಪ್ಪ ಒಂದು ನಿಮಿಷ, ಒಂದೇ ನಿಮಿಷ. ಆ್ಯಂಡ್ ಇನ್ನೊಂದು ಪ್ರಾಮಾಣಿಕವಾಗಿ ಹೇಳ್ತೀನಿ, ಇದು ನೀವು ನಂಬಿದರು ನಂಬದಿದ್ದರೂ ಈಶ್ವರನ ಸಾಕ್ಷಿಯಾಗ್ಲೂ ಒಂದು ಮಾತು ಹೇಳ್ತೀನಿ. ಕೆಲವೊಂದು ವಿಚಾರದಲ್ಲಿ ಅಸಮಾಧಾನ ಇರುತ್ತೆ ರಕ್ಷಕ್, ಇದೊಂದು ಒಂದು ಒಳ್ಳೆ ವಿಚಾರ ಹೇಳ್ತೀನಿ ಆ್ಯಂಡ್ ಒಂದು ಅಸಮಾಧಾನ ಎರಡೂ ಹೇಳ್ತೀನಿ, ನೆನ್ಪಿಟ್ಕೊಳ್ಳಿ. ಟೂ ತೌಸಂಡ್ ಟ್ವೆಂಟಿ ಫೋರ್ ಈ ಸತ್ಯ ದಯವಿಟ್ಟು ನೆನ್ಪಿಟ್ಕೊಳ್ಳಿ. ನಾನು ಹೇಳ್ತಾ ಇರೋದು ಈಶ್ವರನ ಸಾಕ್ಷಿಯಾಗ್ಲೂ ಸತ್ಯ. ಇದಕ್ಕೆ ನಾನು ಪ್ರಮಾಣೀಕರಿಸೋಕ್ಕಾಗಲ್ಲ, ಯಾಕೆಂದರೆ ಪ್ರಾಮಾಣಿಕವಾಗಿ ನನ್ನ ಸಿನಿಮಾ ಅಗ್ರಿಮೆಂಟ್ಗೆ ಅಂತ ಹೋದಾಗ ನಟಭಯಂಕರ ಸಿ ಒಂದು ಚಾನಲ್ ಹೆಡ್ ಸ್ವಲ್ಪ ಅಸಮಾಧಾನವಾಗಿದ್ರು. ನಾನು ರಕ್ಷಕ್ ಯಾವ ರೀತಿ ನಿಂತ್ಕೊಳ್ತೀನಿ ಅನ್ನೋಕ್ಕೆ ಈ ಸತ್ಯ ಹೇಳಬೇಕು, ಹೇಳ್ತಾ ಇದ್ದೀನಿ. Prashant Naik sir is a business head for Colors. ಅವರು ಒಂದು ಸ್ಟೇಟ್ಮೆಂಟ್ ಬಂದಾಗ ಬಿಗ್ ಬಾಸಲ್ಲಿ ನೂರ ಮೂವತ್ತೊಂದು ಪೇಜ್ ಇರುತ್ತೆ ಸರ್. ಎಪ್ಪತ್ತಾರನೇ ಪೇಜಲ್ಲಿ ಒಂದು ಅಗ್ರಿಮೆಂಟ್ ಕಾಪಿಲಿ ಒಂದು ವಿಷಯ ಇದೆ. ಬಿಗ್ ಬಾಸ್ ರಿಲೇಟೆಡ್ ಯಾವುದೇ ಒಂದು ಟಾಕ್ಸ್ ಆಗೋದು, ಶೋ ಫಾರ್ಮೆಟ್ನ ಕ್ವಶನ್ ಮಾಡೋದು, ಸುದೀಪ್ ಹೋಸ್ಟಿಂಗ್ ಯಾರು ಪ್ರಶ್ನೆ ಮಾಡೋದವ್ರೆ, it's none other than corporate offence ಅದು.